Hi guys, Area beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದೀನಿ. Welcome to my YouTube channel. ಇವತ್ತಿನ ಹೊಸ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ಇವತ್ತು ಹುಡುಗಿ ಹೆಸರನ್ನ ಕಂಡುಹಿಡಿಯೋದು ಒಂದು ಮೀಮ್ಸ್ ಪ್ರಕಾರ. Daily movie, song, dance, hook step ಎಲ್ಲ ಆಯ್ತು. ಇವತ್ತು ಹುಡುಗಿರ್ ನೇಮ ಕಂಡುಹಿಡಿಯೋದು ಅಂದ್ರೆ ಒಂದು ಫೋಟೋ ನೋಡ್ಬಿಟ್ಟು ಅದೇ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಅವ್ರಿಗೆ ನೂರು ರೂಪಾಯಿ ಕೊಡ್ತೀವಿ. ಏನೋ ನಿಮ್ಗೂ ಗೊತ್ತಿದ್ರೆ ಅವ್ರ ಆನ್ಸರ್ ಹೇಳಕ್ಕಿಂತ ಮುಂಚೆನೆ ನೀವೇ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ನೋಡೋಣ, ಕೇಳೋಣ. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋದಿಂದ ಗರ್ಲ್ಸ್ ನೇಮ್ ಬರುತ್ತೆ. ಮೈಕ್ ಇಟ್ಕೊಳ್ಳಿ, ಕೈ ಕಟ್ಟಿದಿರಲ್ಲ ಅದಕ್ಕೆ.
ಹಾಯ್.
ಆ ಮೂರು ಮೂರ್ ಫೋಟೋದಿಂದ ಗರ್ಲ್ಸ್ ನೇಮ್, ಹುಡುಗಿರ್ ನೇಮ್ ಬರುತ್ತೆ, ಓಕೆನಾ?
ಓಕೆ ಓಕೆ.
ಆ ಹುಡುಗಿರ್ ನೇಮ್ ಗೆಸ್ ಮಾಡಿದ್ರೆ ನೀವು ಮೂರ್ನು ಕರೆಕ್ಟಾಗಿ ಗೆಸ್ ಮಾಡ್ಬೇಕು. ಆಮೇಲೆ ಎರಡು ಹೇಳ್ಬಿಟ್ಟು ಹಂಡ್ರೆಡ್ ಫಿಫ್ಟಿ ಪರ್ಸೆಂಟ್ ಅಂದ್ರೂ ಇಲ್ಲ, ಓಕೆನಾ? ಫಸ್ಟ್ ಒನ್ ಇದು ಹೇಳಿ.
ಸೇವಂತಿ.
ಹೆಂಗೆ ಸೇವಂತಿ ಆಗೋಗುತ್ತೆ?
ಅಲ್ಲ.
ಸೆವೆನ್.
ಹಾ, ಅವ್ಳು ಒಂತಿನ ಅವನು.
ಅವ್ನ್ ಟೀ ಟೀ ಶರ್ಟ್ ತೋರಿಸ್ತಾ ಇದ್ದಲ್ಲ.
ಅಪ್ಪ, ಈ ತರ ಜನ. ಮೀ ಅಂದ್ರೆ ಟೀ ಶರ್ಟ್ ತೋರಿಸ್ತಲ್ಲ ಅವನು, ಮೀ ಅಂತ ತೋರಿಸ್ತಾನ. ನಾನು ಹಿಂಟ್ ಕೊಟ್ಬಿಟ್ಟೆ ನಾನು ಇದ್ರಲ್ಲಿ. ಆಡಿಯನ್ಸ್ ನೋಡಿ ಕಮೆಂಟ್ ಹಾಕ್ತಾರೆ ಇವಾಗ ನನಗೆ.
Seven me seven me
ಅಲ್ಲ ಅಲ್ಲ.
ಸೆವೆನ್ಗೆ ಕನ್ನಡದಲ್ಲಿ ಅಂತಾರೆ.
ಏಳು ಏಳು ಏಳು.
ಮದ್ವೆ ಆದ್ಮೇಲೆ ಏನ್ ಸುತ್ತಾರೆ?
ಸಪ್ತಪದಿ.
ಹಾ
ಸಪ್ತಮಿ.
ಸಪ್ತಮಿ.
ಹಾ correct answer. Okay,
okay.
ಹಾ, ಸೆಕೆಂಡ್ ಒನ್ ಇದು.
ನಾಲ್ಕು ಗೋಡೆನಾ?
ಅದೇನು ಗೋಡೆ ಅಲ್ಲ ಅದು.
ಗೋಡೆ.
ಹಾ, ಇದಕ್ಕೆ ಹಾ ಇದಕ್ಕೆ ಒಂದು ಅದ್ ಅದ್ ನೇಮೆ, ಆ ಗಿಡದ ನೇಮ್ ಹೆಸರೇ ಅದು.
ಬಳ್ಳಿ. ಬಳ್ಳಿ ಬಳ್ಳಿ ಅಮೃತ ಬಳ್ಳಿನಾ?
ಆ ಬಳ್ಳಿ ಅಲ್ಲ ಅದು. ಹಾ,
ಅಮೃತ ಬಳ್ಳಿ.
ಇದು ನಾಲ್ಕು ನಾಲ್ಕುಗೆ ಹಿಂದಿಲಿ ಏನಂತಾರೆ?
ಚಾರ್.
ಆ ಇದಕ್ಕೆ ಇವಾಗ ಹಿಂದಿ ಕೊಟ್ಟಿದ್ದೀನಿ. ಹಾ,
ಚಾರ್ವಿ ಚಾರ್ವಿ.
ಚಾರ್.
ಚಾರ್ವಿ ಅಲ್ಲ, ಇದಕ್ಕೆ ಆ ಗಿಡದ ಹೆಸರು ಅದು.
ಚಾರ್.
ಇದು ಹೇಳಿ ನಾನು ಸೋತೋಗ್ತೀರಾ ಆಮೇಲೆ.
ನಾ ಹೇಳ್ತೀನಿ ರೀ. ಹಾ, ಕಷ್ಟ ಇರೋದು ತೋರಿಸ್ಬಿಟ್ಟು ಬೇಕು ಅಂತ. ಅದು ಬಳ್ಳಿ ಹೆಸ್ರಾ?
ಹಾ, ಬಳ್ಳಿ ಹೆಸರು.
ಬಳ್ಳಿ ಹೆಸ್ರು ಏನದು? ಯಾವ ಬಳ್ಳಿನೇ ಅದು? ಅಮೃತ ಬಳ್ಳಿನಾ?
ಫುಲ್ ಫುಲ್ ಝೂಮ್ ಮಾಡ್ಬಿಡ್ತೀನಿ ನೋಡಿ, ಓಕೆನಾ?
ಚಾಯಿಂದ ಏನ್?
ಚಾರುಲತಾ.
ಚಾರುಲತಾ.
Wow, correct answer.
ಹೆಂಗೆ ನಾವು?
ಓ ಸೂಪರ್ ನೀವು. Okay, last one.
Line ಮತ್ತೆ ಅದು
ಬೀಡ್ಸ್ ಬೀಡ್ಸ್.
ಹಾ, ಇದು ಹಾ ಅದೇ ಇವು ಮಣಿ
ಇದು ಮಣಿ ಆಯ್ತಾ?
ಹಾ, ಮಣಿ.
ಅಂದ್ರೆ ಮಣಿಗಳು.
ಕರಿಮಣಿನಾ?
ಸರಳ ರೇಖೆ.
ಅಲ್ಲ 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 ಅಲ್ಲ, ಕರಿಮಣಿ ಅಲ್ಲ ಹುಡುಗಿ.
ಯಾರು ಕರಿಮಣಿ? ಕರಿಮಣಿ ಅಂತ ಹೆಸರಿಕ್ಕದಾರ? ಯಾರಾದ್ರೂ ಕರಿಮಣಿ ಅಂತ ಹೆಸರಿಕ್ಕದಾರ? ಅಪ್ಪ
Are you comedy me?
ಅಪ್ಪ ದೇವರಣ್ಣ, ಈ ವಿಡಿಯೋ ನೋಡ್ತಾ ಇರೋರು ಯಾರ ಕರಿಮಣಿ ಅಂತ ಇದ್ರೆ ದಯವಿಟ್ಟು ಕಳ್ಸ್ಬಿಡ್ರಿ. ಕರಿ ಆ ಕರಿಮಣಿ ಕರಿಮಣಿ ಸೀರಿಯಲ್ ಆಯ್ತಾ?
ಇವಳು ಕರಿಮಣಿ ಅಲ್ಲ, ಹೇಳ್ತೀನಿ ನಾನು, ಹೇಳ್ತೀನಿ ಇರಿ. ಹಾ, colours ಕನ್ನಡದಲ್ಲಿ ಬರುತ್ತೆ ನೋಡಿ.
ಹೌದಾ? Okay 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 okay.
Support ಮಾಡಿ ನಮ್ ಕನ್ನಡಕ್ಕೆ.
ರೇಖಾಮಣಿ.
ಅಲ್ಲ.
ನಾವು ಕನ್ನಡಿಗರು ನಾವು.
ರೇಖಾಮಣಿ. ರೇಖಾಮಣಿ.
Rekhamani correct answer.
ಪ್ರೀತಿ.
ನೋಡಿ, ನೂರು ರೂಪಾಯಿ.
ಏ ಪ್ರಭು, it's not effort.
Thank you so much participate
Thank you so much.
thank you so much participate ಗೆದ್ದಿದ್ಕೆ ತುಂಬಾ thanks.
ಇದನ್ನ ನಾವು ಯೂಸ್ ಮಾಡಲ್ಲ, ಯಾರಿಗಾದ್ರೂ ನೀಡೆಡ್ ಅವ್ರಿಗೆ ಕೊಡ್ತೀವಿ.
ಮೈಕ್. ವಾವ್, ಈ ತರ ಹೆಲ್ಪಿಂಗ್ ನೇಚರ್.
ಲಾಸ್ಟಿಗೆ ಒಂದು ನಮ್ಮ ಸಿಯಾರ್ ಚಾಲೆಂಜಿಂಗ್ ಸ್ಟಾರ್.
ಹಾ. ಓ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋ ನೋಡ್ಬಿಟ್ಟು ಹಾಗಾದ್ರೆ ಹುಡುಗಿರ್ ನೇಮ್, ಗರ್ಲ್ಸ್ ನೇಮ್ ಗೆಸ್ ಮಾಡಿ ಹೇಳಿದ್ರೆ, ಮೂರ್ನು ಕರೆಕ್ಟ್ ಆಗಿ ಹೇಳಿದ್ರೆ ನೂರು ರೂಪಾಯಿ ಕೊಡ್ತೀನಿ. ಆಮೇಲೆ ಒಂದೇ ಹೇಳಿದ್ರು, ಹೇಳದೆ ಹೋದ್ರು ಇಲ್ಲ. ಓಕೆನಾ? ಕಮಾನ್, ಫಸ್ಟ್ ಒನ್.
ಸೂರ್ಯ.
ವಂಶ ಅಂತ ಹೇಳ್ಬೇಡಿ.
ಚಿನ್ನ. ಸೂರ್ಯ, ಚಿನ್ನ, ಆ, ಮುತ್ತು, ಮಣಿ, ರತ್ನ.
ಹಾ.
ಇನ್ನೊಂದು ಹಿಂಟ್ ಹೇಳಿ ನೋಡೋಣ.
ಅದೇ ಚಿಕನ್ ಸಿಗತ್ ಏನಂತಾರೆ?
ಗಣಿ.
ಕರೆಕ್ಟ್.
ನಿಧಿ.
ಹಾ, ಸೂರ್ಯಕ್ಕೆ ಸನ್.
ಸನ್ನಿಧಿ.
ಹಾ, ನೋಡಿ, ನಾನೇ ಎಲ್ಲ ನನಗೆ ಬೈತಾರ ನೋಡಿ.
ಸನ್ನಿಧಿ. ಇಲ್ಲ, ಸನ್ನಿ ನೀವು ಕನ್ನಡನೇ ಅಂದ್ರಿ, ಹಂಗಾಗಿ ನಾವು ಕನ್ನಡದಲ್ಲೇ ನೋಡ್ತಿದ್ವಿ.
ಆ ಓಕೆ, ಸನ್ ನಿಧಿ, ಓಕೆನಾ?
ಸನ್ನಿಧಿ, ಓಕೆ.
ಸೆಕೆಂಡ್ ಒನ್.
ಏಳು ನಾನು. ಏಳು, ಸೆವೆನ್ ಸೆವೆನ್ ಇಂಗ್ಲಿಷ್ ತಗೋಬೋದಾ?
ಏಳು ನಾನು. ಇಂಗ್ಲಿಷ್ ಅವಶ್ಯ. ಹಾ, ಇಂಗ್ಲಿಷ್ ತಗೋ, ಇಂಗ್ಲಿಷ್ ಇಂಗ್ಲಿಷ್ ಏನೋ ತಗೋಬೋದು, ಬಟ್ ಅದೇ ಕನ್ನಡ ನೇಮೇ ಬರೋದು.
ಹಾ, ಓಕೆ.
ನೀವು ಏನೇ ಟ್ರೈ ಇದ್ ಮಾಡಿ, ಅವ್ರು ಕನ್ನಡ ಹುಡುಗಿ ನೇಮೇ ಬರೋದು ಅದ್ರಲ್ಲಿ.
ನಾನು ನಾನು ನಾನು
ನೇಮ್ ಹೇಳ್ಬೇಕು, ಹೇಳಿ.
ಸಪ್ತ ನನ್ ನಾನು ಸಪ್ತಮಿ.
ಸಪ್ತಮಿ. ಹಾ, ಕರೆಕ್ಟ್. ಸಪ್ತ ಸಪ್ತ ಅಂದ್ಬಿಟ್ರೆ ಸಪ್ತಮಿ.
ಸಪ್ತಮಿ, ಓಕೆ, ಸಪ್ತಮಿ.
ಓಕೆ, ಲಾಸ್ಟ್ ಒನ್ ಹೇಳ್ತೀರಾ?
ವೀಣೆ ರಾಣಿ.
ವೀಣೆ.
ಇದು ವೀಣಾ, ವೀಣಾ, ಸಿತಾರ.
ವೀಣಾ.
ಹಾ ಹಾ ಅಲ್ಲ, ಸಿ- ಸೀತಾರ ಅಲ್ಲ, ಸೀತಾ.
ರಾಣಿ. ರಾಣಿ.
ಹಾ, ಅವ್ರ ರಾಣಿ ಓಕೆ, ಅವ್ರು ಸೀತಾ ಆಗಲ್ಲ ಅದು. ಅದು ಬೇರೆ ಹೆಸರಿದೆ ಅದಕ್ಕೆ.
ಸಿತಾರ, ವಾ- ವೀಣೆ, ಮಂದಾರ.
ನೀವ್ ಹೇಳ್ತಾ ಇದ್ರ, ಬಟ್ ಅದ ಕರೆಕ್ಟಾಗಿ ಗೆಸ್ ಮಾಡಿ ಹೇಳ್ಬೇಕು. ಅದ್ ಗೆಸ್ ಮಾಡಿ ಹೇಳಿ. ಲಾಸ್ಟ್ ಒಂದು ಇದೊಂದು ಹೇಳಿದ್ರೆ.
ವೀಣೆ.
ಹಾ.
ವೀಣಾ, ಇದು ವೀಣಾನಾ? ವಿ- ವೀಣಾ ರಾ- ವೀಣಾ ವಾಣಿಶ್ರೀ, ವೀಣಾ ರಾಣಿ.
ಹಾ, ಅದು ವೀಣಾ. ಅದು ವೀಣಾನೇ ಅದು, ಅದು ಬೇರೆ. ಓ, Veena Rani.
Veena Rani.
Correct answer. ಸರಿ, thank you so much.
Thank you, all the best.
Thank you so much. ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ. ಮೂರ್ ಫೋಟೋದಿಂದ ಗರ್ಲ್ಸ್ ನೇಮ್, ನಿಮ್ ಹುಡುಗಿ ನೇಮೇ ಬರ್ತದೆ, ಓಕೆನಾ? ಆ ಕರೆಕ್ಟಾಗಿ ಹೇಳಿದ್ರೆ ನೂರು ರೂಪಾಯಿ ಕೊಡ್ತೀನಿ. ಒಂದ್ ಹೇಳಿದ್ರು ಇಲ್ಲ ಆಮೇಲೆ, ಓಕೆನಾ? ಥಿಂಕ್ ಮಾಡಿ ಹೇಳಿ. Okay, come on, first one Surya.
ಅದೇ ಸೂ- ಇದು ಟ್ರೆಷರ್.
ಅಂದ್ರೆ
ಟ್ರೆಷರ್ ಕನ್ನಡದಲ್ಲಿ ಏನಂತಾರೆ?
ಹಾ, ಅದೇ ಮೇನ್ ಬೇಕಾಗಿರೋದು. ಕನ್ನಡದ ಏನಂತಾರೆ? ಹಾ.
ಸೂರ್ಯಕಾಂತಿ. ಕಾಂತಿ ಅಲ್ಲ, ಪ್ಲಾಸ್ಟಿಕ್ ಬರ್ಬೋದಾ ಇದಕ್ಕೆ? ಇಲ್ವಾ?
ಓಕೆ, ನೀವು ಹಂಗ್ ಬೇಕಾದ್ರೂ ಓಕೆ. ಹಾ, ಓಕೆ, ಸೆಕೆಂಡ್ ಒನ್. ಬಿಸಿಲಿದೆ, ಕಾಣಿಸ್ತಿಲ್ಲ ಅದು.
ಇಲ್ಲ, ಕಾಣಿಸ್ತಿದೆ. ಸೇವಂತಿ.
ಹಾ, ಸೇವಂತಿ ಹೆಂಗಾಗುತ್ತೆ?
Seven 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 ಸೆವೆನ.
Seven. ಅಯ್ಯೋ, ಅಲ್ಲ. ಆ ಸೆವೆನ್ಗೆ ಏನಂತಾರೆ?
ಏಳು.
ಒಂದ್ ಹಿಂಟ್ ಕೊಡ್ತೀನಿ. ಮದ್ವೆ ಆದ್ಮೇಲೆ ಏನ್ ಸುತ್ತಾರೆ?
ಸಪ್ತ.
ಹಾ.
ಸಪ್ತಮಿ, ಸಪ್ತಮಿ, ಸಪ್ತಮಿ.
ಸಪ್ತಮಿ.
ಯಾ, ಸಪ್ತಮಿ.
Okay, correct answer, Saptami. Last one. ಅದೇ ಫಸ್ಟ್ ಒನ್ ಆನ್ಸರ್ ಹೇಳಿಲ್ಲ ನೀವು ಆಮೇಲೆ.
ವೀಣಾ ರಾಣಿ.
How, correct answer. ಓಕೆನಾ? ಇದು ಲಾಸ್ಟ್ ಒನ್, ಇದು ಹೇಳಲೇಬೇಕು ಇವಾಗ ನೀವು.
Treasure.
ಇದು ಕೇಳಿದ್ರೆ ನೂರು ರೂಪಾಯಿ. ವಾವ್, ಸೂರ್ಯ ನೋಡ್ರಿ ಹೆಂಗ್ ಸುಡ್ತಾವನೆ. ಅವನೇ ಅವನೇ ಅಲ್ಲಿರೋದು.
ಎರಡು ಹೇಳಿದ್ದೀರಾ, ಲಾಸ್ಟ್ ಒನ್ ಇದು ಹೇಳಿದ್ರೆ ಮಾತ್ರ ನೂರು ರೂಪಾಯಿ, ಇನ್ನೊಂದು ಸ್ವೀಟ್ ಕಾರ್ಡ್ ಸಿಗುತ್ತೆ.
ಏನೇ?
ಓಕೆ.
ಓ ಶಿಟ್, ಕನ್ನಡದವರೇ ಕನ್ನಡ ಬರ್ತಿಲ್ಲ ನನ್ಗೆ.
ಹೌದಾ, ಮರ್ತು ಬಿಟ್ಟಿದ್ದೀರಾ?
ಆ,
ಸನಿ.
ಸನ್ನಿ, ಯಾ ಸನ್ನಿ?
ಅಲ್ಲಿ ಏನೇ ಹುಡುಗಿ ಹೆಸರೇನೆ, ನಾಯಿ ಹೆಸರು.
ಏಯ್ ಯಪ್ಪ. ಓಕೆ, ಸನಮ್ ಅಲ್ಲ.
ನೋ.
ಓಕೆ ಹೇಳ.
ಓಕೆ, ಹೇಳಿ.
ಸನ್ನಿಧಿ.
ಓ ನಿಧಿ, ಓ ನಿಧಿ.
ಹೌದಾ?
Treasure Nidhi, correct correct.
Okay, thank you so much participate ಮಾಡಿದ್ದಕ್ಕೆ ತುಂಬಾ thanks. ಇಲ್ಲಿ ಮೂರ್ ಫೋಟೋ ತೋರಿಸ್ತೀನಿ. ಈ ಫೋಟೋದಿಂದ ಹುಡುಗಿರ್ ನೇಮ್ ಬರುತ್ತೆ, ಗರ್ಲ್ಸ್ ನೇಮ್. ಓಕೆನಾ?
Okay.
ಆ ಗರ್ಲ್ಸ್ ನೇಮ್ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ನೂರು ರೂಪಾಯಿ ಗೆಲ್ತೀರಾ.
Hmm.
ಓಕೆನಾ? ಗೆಲ್ತೀರಾ ಅಲ್ಲ? ಹುಡುಗಿರ್ name.
Let me try.
Okay, try ಮಾಡಿ. First one.
Hand, ಹಸ್ತ.
ಫೋರ್. ನೀವು ಹಿಂದಿ, ಇಂಗ್ಲಿಷ್, ಕನ್ನಡ ಏನ್ ಕರ ಕನ್ನಡ ಮಾಡ್ಕೊಳ್ಳಿ, ಒಟ್ನಲ್ಲಿ ಹತ್ತಲ್ಲಿ ಕನ್ನಡ ನೇಮೇ ಬರುತ್ತೆ.
ಆ,
ಕನ್ನಡ ಒಂದು ಗರ್ಲ್ಸ್ ನೇಮ್, ಹುಡುಗಿ ನೇಮ್.
ಇದು ಗಿಡ.
ಹಾ, ಅದೇ ಆ ಗಿಡಕ್ಕೆ.
ಚಾರ್ವಿ.
ಓ ಇಲ್ಲ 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 ಇಲ್ಲ, ಸ್ವಲ್ಪ ಒಂದ್ ಏಯ್ಟಿ ಪರ್ಸೆಂಟ್ ಟ್ರೈ ಮಾಡಿದ್ರ ಅದೇ ಅದೇ ಟ್ಯೂನ್ ಅಲ್ಲಿ. ಓಕೆ, ಗೊತ್ತಿಲ್ಲ.
ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಚಾರು ಲತಾ.
Okay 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 Okay.
ನಾಲ್ಕು. ಚಾರು ಲತಾ.
ಓಕೆ.
ಹಾ, ಸೆಕೆಂಡ್ ಒನ್. ಇದು ಮಣಿಗಳು.
ಹಾ.
ಹಾ.
ಕರಿಮಣಿ.
ಅಯ್ಯೋ, ಕರಿಮಣಿ ಅಂತ ಹುಡುಗಿನ ಮೇಲೆ ಇರುತ್ತೆ. ಇದು ರೇಖೆಗೆ ಏನಂತಾರೆ? ಅಯ್ಯೋ, ನಾನೇ ಹೇಳ್ಬಿಟ್ಟೆ.
ರೇಖೆ.
ಹಾ.
ರೇಖಾ.
ಆ ರೇಖಾಮಣಿ ಕರೆಕ್ಟ್ ಅದ.
ರೇಖಾಮಣಿ.
ರೇಖೆಗೆ ಏನಂತಾರೆ ಅಂದ್ಬಿಟ್ಟೆ.
Rekhamani.
Okay, last one.
Okay. Vidya Saraswati.
ಅದಲ್ಲ, ಇದೆ.
ವಿ.
ಹಾ, ಅವರು ಗೆದ್ದಿರೋದು, ಅದಕ್ಕೆ ಗೆದ್ದಿರೋದಕ್ಕೆ ಏನಂತಾರೆ ಕನ್ನಡದಲ್ಲಿ?
Champion. ವಿಕ್ಟ್ರಿ. ವಿನ್, ಗೆಲುವು.
ಜಯ.
ಹಾ.
ಜಯ, ವಿಜಯಲಕ್ಷ್ಮಿ.
ಹಾ, correct sir. Thank you so much participate. Just ಒಂದೇ ಒಂದ್ ರಾಂಗ್ ಆಯ್ತು. ಚಾರುಲತಾ ಹೇಳ್ಬಿಟ್ಟಿದ್ರೆ ನೂರು ರೂಪಾಯಿ ಗೆಲ್ಲಿರಿ. Thank you.
That's okay. Thank you.
ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ವಿಡಿಯೋಸ್ ನ ಕನ್ನಡದ ನೋಡಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಕಮೆಂಟ್ ಮಾಡಿ.